ಸಾಮಾಜಿಕ ಜಾಲತಾಣಗಳು. ಸಾಮಾಜಿಕ ಜಾಲತಾಣಗಳು ಇಡೀ ವಿಶ್ವವನ್ನು ಅತೀ ಸನಿಹವಾಗಿ ತಂದೊಡ್ಡಿವೆ ಮತ್ತು ದೂರವನ್ನು ಕಡಿಮೆ ಮಾಡಿ ಬಹಳ ಹತ್ತಿರಕ್ಕೆ ತಗೊಂಡು ಬಂದಿವೆ. ಸಾಮಾಜಿಕ ಜಾಲತಾಣಗಳು ಇವತ್ತು ಒಳ್ಳೆಯದನ್ನೂ ಮಾಡ್ತಿದ್ದಾವೆ, ಕೆಟ್ಟದನ್ನು ಮಾಡ್ತಿದ್ದಾವೆ. ಪಾರಂಪರಿಕ ವೈದ್ಯರ ಬಗ್ಗೆ ಮತ್ತು ವೈದ್ಯ ಪದ್ಧತಿಯ ಬಗ್ಗೆ ಜಾಲತಾಣಗಳಲ್ಲಿ ಅವಹೇಳನಕಾರಿಯಾಗಿ ಮಾಹಿತಿ ಆಗುವುದು ಅಥವಾ ಪೋಸ್ಟ್ ಹಾಕುವುದು ಮತ್ತು ಗೇಲಿ ಮಾಡುವಂಥದ್ದು ಇವೆಲ್ಲವೂ ಕೂಡ ಇರೋದರಿಂದ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಪಾರಂಪರಿಕ ವೈದ್ಯ ಪದ್ಧತಿಯ ಒಂದು ಅವಹೇಳನ ಮತ್ತು ಅಸ್ಥಿರತೆಗೆ ಕಾರಣವಾಗಿದೆ ಅಂತಂದು ಹೇಳಬಹುದು. ಹಾಗೆಯೇ ಅನುಭವದ ಕೊರತೆ. ಯಾಕಂತಂದರೆ ಇವತ್ತು ನಾಯಿ ಕೊಡೆಗಳ ರೀತಿಯಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಬೀದಿಗೆ ಒಂದು 10-12 ಪಾರಂಪರಿಕ ವೈದ್ಯರು ಅಂತಂದು ಬೋರ್ಡ್ ಹಾಕ್ಕೊಂಡು ತಮ್ಮ ಮನಸ್ಸೋ ಇಚ್ಛೆ, ತಮಗೆ ಏನು ಬರುತ್ತೋ ಅದನ್ನು, ಏನು ಕೇಳಿರುತ್ತೋ ಅದನ್ನು, ಏನು ಕಂಡಿರುತ್ತೋ ಅದನ್ನು ಮಾಡೋಕ್ಕೆ ಹೋಗಿ ಎಷ್ಟೋ ಎಡವಟ್ಟುಗಳಾಗ್ತಿರೋದನ್ನು ನಾವು ದಿನನಿತ್ಯದ ಬದುಕಲ್ಲಿ ಕಾಣ್ತಾ ಇದ್ದೀವಿ. ಯಾಕೆ ಈ ರೀತಿ ಅಂತಂದರೆ ಮನುಷ್ಯ ಸಂಪಾದನೆಗೆ ಕೊಟ್ಟಂತಹ ಗಮನ ಅನುಭವಕ್ಕೆ ಕೊಡ್ತಾ ಇಲ್ಲ ಮತ್ತು ಪಾರಂಪರಿಕವಾದಂತಹ ಆ ಚಿಕಿತ್ಸೆಯ ಒಂದು ಗಮನಕ್ಕೆ ಕೊಡ್ತಾ ಇಲ್ಲ. ಈ ರೀತಿಯ ಒಂದು ವಾತಾವರಣ ಇರೋದರಿಂದ ನಿಜಕ್ಕೂ ಕೂಡ ಒಂದು ಮೂಲಿಕೆಗಳ ಬಗ್ಗೆ ಆಗಲಿ ಅಥವಾ ಕಾಯಿಲೆ ಬಗ್ಗೆ ಆಗಲಿ, ಕಾಯಿಲೆಗೆ ಸಂಬಂಧಪಟ್ಟಂತಹ ಒಂದು ಔಷಧಗಳ ಬಗ್ಗೆ ಆಗಲಿ ಸರಿಯಾದಂತಹ ಒಂದು ಅನುಭವ ಇಲ್ಲದೆ ಇರೋದು ಕೂಡ ಪಾರಂಪರಿಕ ವೈದ್ಯರ ಅಸ್ಥಿರತೆಗೆ ಕಾರಣವಾಗಿದೆ ಅಂತಂದ ಹೇಳಬಹುದು. ಇನ್ನು ಕೆಲ ಮೂಲಿಕೆಗಳ ಕಿರು ಪರಿಚಯವನ್ನು ತಮಗೆ ಮಾಡಿಕೊಡುತ್ತಿದ್ದೇನೆ. ಯಾವುದೇ ಮೂಲಿಕೆಗಳಾಗಲಿ ಅದರ ಪೂರ್ವಾಪರತೆ ತಿಳಿಯದೆ ಬಳಸಬಾರದು. ಕೆಲವೊಂದು ಸಮಯದಲ್ಲಿ ಕೆಲ ಮೂಲಿಕೆಗಳು ರೋಗಿಯ ಮೇಲೆ ಗಂಭೀರವಾದಂತಹ ಪರಿಣಾಮವನ್ನು ಬೀರಬಲ್ಲವು. ಆದ್ದರಿಂದ ಅನುಭವಿ ವೈದ್ಯರು ಪ್ರತಿ ಮೂಲಿಕೆಯ ಒಳಾಳವನ್ನು ತಿಳಿದವರಾಗಿರಬೇಕು. ಅದರ ಉಪಯೋಗ, ಬಳಕೆಯ ವಿಧಾನ, ವ್ಯತಿರಿಕ್ತ ಪರಿಣಾಮಗಳು ಮತ್ತು ಹಾಗಾದಾಗ ಅವುಗಳನ್ನು ನಿಭಾಯಿಸುವಂತಹ ಸಮಯ ಪ್ರಜ್ಞೆ, ತಿಳುವಳಿಕೆಗಳು ವೈದ್ಯನಿಗೆ ಇರಬೇಕಾಗುತ್ತವೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ವೈದ್ಯ ಅನುಭವಿಯಾಗಿರಬೇಕು, ಪಾರಂಪರಿಕ ಜ್ಞಾನವನ್ನು ಹೊಂದಿರಬೇಕು, ಇಲ್ಲವೇ ತಿಳಿದಂತಹ ಗುರುಗಳಿಂದ ಔಷಧೀಯ ಸಸ್ಯಗಳ ಬಗ್ಗೆ ಅರಿವನ್ನು ಪಡೆಯಬೇಕಾಗಿರುತ್ತೆ. ಹಾಗೂ ಔಷಧೀಯ ಸಸ್ಯಗಳ ಬಗ್ಗೆ ಅರಿವಿನ ಜೊತೆಗೆ ಇಂದು ನಿತ್ಯ ಬದುಕಿನಲ್ಲಿ ಸಾವಿರಾರು ಢೋಂಗಿಗಳು ತಾವು ಪಾರಂಪರಿಕ ವೈದ್ಯರೆಂದು ಹೇಳಿಕೊಳ್ಳುತ್ತಾ ಜನರ ದಿಕ್ಕನ್ನೇ ಬದಲಿಸುವಂತಹ ವಾತಾವರಣ ಕೂಡ ಗಮನಿಸಬೇಕಾಗತ್ತೆ. ಮನುಷ್ಯ ಜೀವನದ ಜೊತೆಯಲ್ಲಿ ಸಾವಿರಾರು ಮೂಲಿಕೆಗಳು ತಳುಕು ಹಾಕಿಕೊಂಡಿರೋದನ್ನು ನಾವು ಗಮನಿಸಬಹುದು. ಅವುಗಳ ಪೈಕಿ ಒಂದಷ್ಟು ಮೂಲಿಕೆಗಳ ಕಿರು ಪರಿಚಯವನ್ನು ತಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡುವೆ. ಅಮೃತಬಳ್ಳಿ, ಒಂದನೇದಾಗಿ ಅಮೃತಬಳ್ಳಿ ಮಧುಮೇಹ, ಜ್ವರನಾಶಕ, ಜ್ಞಾಪಕ ಶಕ್ತಿಗೆ ಬಳಸಲಾಗುತ್ತೆ. ಆಡುಮುಟ್ಟದ ಬಳ್ಳಿ, ಇದು ಬಾವು, ಕೈಕಾಲು ಮುರಿತ ಅಥವಾ ಮೂಳೆ ಮುರಿತ ಇವುಗಳಿಗೆ ಒಳ್ಳೆಯ ಔಷಧವಾಗಿ ಬಳಕೆಯಾಗುತ್ತೆ. ಅರಳಿ ಮರ ಒಸಡು, ಹಲ್ಲು ಸಮಸ್ಯೆ, ರಕ್ತದೊತ್ತಡಗಳಿಗೆ ರಾಮಬಾಣವಾಗಿರ್ತಕ್ಕಂತಹ ಒಂದು ಮೂಲಿಕೆ ಅರಳಿ ಮರ. ಅಗಸೆ ಗಿಡ ಅಸ್ತಮ, ಕ್ಯಾನ್ಸರ್ಗಳಿಗೆ ಬಹಳ ಪರಿಣಾಮಕಾರಿಯಾಗಿರ್ತಕ್ಕಂತಹ ಔಷಧವಾಗಿ ಅಗಸೆ ಗಿಡದ ಉತ್ಪನ್ನಗಳನ್ನು ಬಳಸಲಾಗುತ್ತೆ. ಇನ್ನು ಅಶೋಕ ಗಿಡ, ಅಶೋಕ ಗಿಡ ರಕ್ತಸ್ರಾವವನ್ನು ಕಡಿಮೆ ಮಾಡುತ್ತೆ. ಈಶ್ವರಿ ಬಳ್ಳಿ ಸರ್ಪ ಕಡಿತ, ಕ್ರಿಮಿಕೀಟಗಳ ಕಡಿತವನ್ನು ವಾಸಿ ಮಾಡಬಲ್ಲಂಥದ್ದು. ಅದೇ ರೀತಿ ಏಲಕ್ಕಿ, ಏಲಕ್ಕಿ ಕ್ಷಯ, ಕಫ, ಜೀರ್ಣಕಾರಕಗಳಿಗೆ ಬಳಸಲಾಗುತ್ತೆ. ಒಂದೆಲಗ, ಇದು ಈ ಮೂಲಿಕೆ ಕೆರೆ ಕುಂಟೆಗಳ ಬಳಿ ಸಿಗುವಂಥದ್ದು ಮತ್ತು ಹೊಲಗದ್ದೆಗಳಲ್ಲೂ ಕೂಡ ಬದುಗಳಲ್ಲಿ ಸಿಗುವಂಥದ್ದು. ಇದು ನರಮಂಡಲದ ಸಮಸ್ಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮೂಲಿಕೆಯಾಗಿದೆ. ಕಿರುನೆಲ್ಲಿ, ಕಿರುನೆಲ್ಲಿಯನ್ನು ಸಾಮಾನ್ಯವಾಗಿ ಕಾಮಾಲೆ ನಿಯಂತ್ರಿಸುವಲ್ಲಿ ಮತ್ತು ಕಾಮಾಲೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ಲಿವರ್ ಡ್ಯಾಮೇಜುಗಳಿಗೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳಿಗೆ ಇದನ್ನು ಬಳಸಲಾಗತ್ತೆ. ಕಕ್ಕೆ ಗಿಡ ಸಿಪಿಲಿಸ್, ಪುರುಷ ಜನನಾಂಗದ ಸೋಂಕುಗಳು ಮತ್ತು ಸ್ತ್ರೀ ಜನಾಂಗದ ಸೋಂಕುಗಳಿಗೆ ಇದನ್ನು ಕಕ್ಕೆ ಗಿಡದ ಅಂಟಾಗಲಿ, ಅದರ ರಾಳ ಆಗಲಿ ಅಥವಾ ಕಾಯಿ ಆಗಲಿ, ಇವುಗಳನ್ನು ತೊಗಟಾಗಲಿ ಭಸ್ಮ ಮಾಡಿ ಬಳಸೋದನ್ನು ನಾವು ಕಾಣಬಹುದು. ಅದೇ ರೀತಿ ಕಾಡು ಅರಿಶಿಣ, ಕಾಡು ಅರಿಶಿಣ ಕಫ ಮತ್ತು ಕೆಮ್ಮುಗಳಿಗೆ ಬಹಳ ಪರಿಣಾಮಕಾರಿಯಾದಂತಹ ಔಷಧವಾಗಿ ಬಳಸಲಾಗುತ್ತೆ. ಕಣ್ಣು ಬೀಜ, ಇದು ಸೋರಿಯಾಸಿಸ್ಗೆ ಈಗಿನ ಒಂದು ವಾತಾವರಣದಲ್ಲಿ ಎಲ್ಲೆಡೆನೂ ಕೂಡ ಸೋರಿಯಾಸಿಸ್ ಅನ್ನೋದು ಸಾರ್ವತ್ರಿಕವಾಗಿ ಆಗಿ ಹೋಗಿರ್ತಕ್ಕಂಥ ಒಂದು ಚರ್ಮ ಕಾಯಿಲೆ. ಇದನ್ನು ಕಣ್ಬೀಜ ಇದರಲ್ಲಿ ಕಡಿಮೆ ಮಾಡುವುದನ್ನು ನಾವು ಕಾಣಬಹುದು. ಮತ್ತು ಕಾಕೆ ಪುಟ್ಲೆ, ಬದುಗಳಲ್ಲಿ, ಹೊಲ ಗದ್ದೆಗಳಲ್ಲಿ ಎಲ್ಲಿ ಬೇಕಾದರೂ ಕಾಣಸಿಗುವಂತಹ ಕಾಕೆ ಪುಟ್ಲೆ ವಿಷ ನಿವಾರಕವಾಗಿ ಪರಿಣಾಮಕಾರಿಯಾದಂತಹ ಒಂದು ಔಷಧೀಯ ಸಸ್ಯವಾಗಿದೆ ಹಾಗೂ ಸೊಪ್ಪಾಗಿಯೂ ಕೂಡ ಇದನ್ನು ಬಳಸಲಾಗುತ್ತೆ. ಇನ್ನು ಗಜ್ಜುಗ, ಗಜ್ಜುಗ ಗಂಟಲ ಬಾವನ್ನು ಕಡಿಮೆ ಮಾಡುತ್ತೆ. ಮಂಗನ ಬಾವು ಕೂಡ ಗಜ್ಜುಗದಿಂದ ಕಡಿಮೆ ಆಗುತ್ತೆ. ಇನ್ನು ಗೋಕ್ಷುರ, ಗೋಕ್ಷುರ ಮೂಲಿಕೆಯು ನರದೌರ್ಬಲ್ಯಕ್ಕೆ ರಾಮಬಾಣವಾಗಿದೆ. ಪುರುಷ ನರದೌರ್ಬಲ್ಯ ಆಗಬಹುದು ಅಥವಾ ನರಮಂಡಲ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರಗಳಾಗಬಹುದು. ಈ ಗೋಕ್ಷುರ ಮೂಲಿಕೆ ಒಳ್ಳೆಯ ಪರಿಣಾಮಕಾರಿ ಔಷಧವಾಗಿ ನಮ್ಮ ಮುಂದೆ ಬರುತ್ತೆ. ಅದೇ ರೀತಿ ಗಿರಿಕನ್ನಿಕೆಯು ಕ್ಯಾನ್ಸರ್ ಕಾಯಿಲೆಗೆ ಒಳ್ಳೆಯ ಪರಿಣಾಮಕಾರಿ ಮದ್ದಾಗಿದ್ದು, ಇದನ್ನು ಒಂದು ಪ್ಲಾಂಟೇಶನ್ ರೀತಿಯಲ್ಲಿ ಹಳ್ಳಿಗಾಡಿನ ಕಡೆ ಮತ್ತು ಬೇರೆ ಕಡೆಯೂ ಕೂಡ ಔಷಧೀಯ ಸಸ್ಯವಾಗಿ ಬೆಳೆಯೋದನ್ನು ಕಾಣಬಹುದು. ಮತ್ತು ಚಿತ್ರಮೂಲ ಎಂತಹ ಒಂದು ಹಂತದಲ್ಲಿ ಇರ್ತಕ್ಕಂತಹ ಕಾಮಾಲೆಯನ್ನಾದರೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಚಿತ್ರಮೂಲ ಗಿಡಮೂಲಿಕೆಯಿಂದ ನಾವು ವಾಸಿ ಮಾಡಬಹುದು. ಅದೇ ರೀತಿ ಚಿಗರೆ ಗಿಡದ ಒಂದು ಎಲೆಯನ್ನು ಒಣಗಿಸಿ ಅಥವಾ ಅದರ ಒಂದು ಚಕ್ಕೆಯನ್ನು ಒಣಗಿಸಿ ತಲೆ ಹೊಟ್ಟು ನಿವಾರಣೆ ಮಾಡುವಂತಹ ಒಂದು ಪೌಡರಾಗಿ ಮತ್ತು ಅನೇಕ ಶಾಂಪುಗಳಲ್ಲೂ ಕೂಡ ಇದನ್ನು ಬಳಸೋದನ್ನು ನಾವು ಕಾಣಬಹುದು. ಮತ್ತು ತುಳಸಿ ಜ್ವರ ಮತ್ತು ಕಫ ಕೆಮ್ಮುಗಳಿಗೆ ಬಳಸುವಂಥದ್ದು ನಾವು ಕಾಣುತ್ತೇವೆ. ತುಳಸಿಯಲ್ಲಿ ಅನೇಕ ವಿಧವಾದಂತಹ ಜಾತಿ ಉಪಜಾತಿಗಳು ಇದ್ದಾವೆ. ತದನಂತರ ತಪಸಿ ಗಿಡ, ಇದು ಗಿಡ ಮರ ಎರಡೂ ಆಗುತ್ತೆ. ಈ ಮರದ ಒಂದು ಇದು ಅಂತಂದರೆ ತಪಸಿ ಮರ ಕರುಳ ಸಂಬಂಧಿತ ರೋಗಗಳನ್ನು ವಾಸಿ ಮಾಡುವಂಥದ್ದು. ದತ್ತೂರ ಕ್ಷಯ ರೋಗವನ್ನು ಕಡಿಮೆ ಮಾಡುವಂಥದ್ದು, ಗುಣ ಮಾಡುವಂಥದ್ದು ಇದರ ಪ್ರಕೃತಿಯಾಗಿದೆ. ಅದೇ ರೀತಿ ದಿಪ್ಪಣಿಗೆ ಬೇರು, ಇದು ಮಲೆನಾಡು ಮತ್ತು ಆ ಭಾಗದಲ್ಲಿ ಕಾಣಸಿಗುವಂತಹ ಮೂಲಿಕೆಯಾಗಿದ್ದು, ಇದು ಸೋರಿಯಾಸಿಸನ್ನು ನಿಯಂತ್ರಣದಲ್ಲಿ ತರುತ್ತೆ ಮತ್ತು ಕೇವಲ 15 ದಿನದಲ್ಲಿ ಸಂಪೂರ್ಣವಾಗಿ ಇದರಿಂದ ಗುಣ ಮಾಡಬಹುದು. ಅದೇ ರೀತಿ ನೋಣಿ, ಇದು ನೆಗಡಿ ಮತ್ತು ಊತಕ್ಕೆ ಸಂಬಂಧಪಟ್ಟಿರೋಂತಹ ಮೂಲಿಕೆಯಾಗಿದ್ದು, ಅನೇಕ ಕಂಪನಿಗಳು ಈ ನೋಣಿಯನ್ನು ಬಳಸಿಕೊಂಡು ವಿಧ ವಿಧವಾದಂತಹ ಒಂದು ಉತ್ಪನ್ನಗಳನ್ನು ತಯಾರಿ ಮಾಡ್ತಿರೋದನ್ನು ನಾವು ದಿನನಿತ್ಯದ ಬದುಕಲ್ಲಿ ನೋಡಬಹುದಾಗಿದೆ. ತದನಂತರ ನವಿಲಾಡಿ ಚೇಳು ಕಡಿತಕ್ಕೆ ಒಳ್ಳೆಯ ಔಷಧಿಯಾಗಿದೆ. ಪ್ಯಾಟಿಪಾನ್ ವಿಟಮಿನ್ಗಳ ಕೊರತೆಯನ್ನು ನೀಗಿಸುವಂತಹ ಒಂದು ಔಷಧೀಯ ಸಸ್ಯವಾಗಿದೆ. ಬಿಲ್ವ ಮೂತ್ರಕೋಶದಲ್ಲಿ ಕಲ್ಲು, ಈ ಮೂತ್ರಕೋಶದಲ್ಲಿರ್ತಕ್ಕಂಥ ಕಲ್ಲನ್ನು ಅದು ಅಲ್ಲೇ ಒಡೆಯುವಂತೆ ಮಾಡಿ ಮತ್ತು ಸಣ್ಣ ಸಣ್ಣ ಭಾಗಗಳಾಗಿ ಮಾಡುವಂಥದ್ದು ಮತ್ತು ಹೊರಗಡೆ ತಳ್ಳುವಂಥ ಕೆಲಸವನ್ನು ಬಿಲ್ವ ಮತ್ತು ಅದರ ಸಂಬಂಧಿತದ ಉತ್ಪನ್ನಗಳು ಮಾಡುತ್ತವೆ. ತದನಂತರ ಮಧುನಾಶಿನಿ, ಹೆಸರಲ್ಲೇ ಇರ್ತಕ್ಕಂತೆ ಮಧುನಾಶಿನಿ ಅಂತಂದರೆ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣಕ್ಕೆ ತರುವಲ್ಲಿ ಇದು ಒಳ್ಳೆಯ ಪರಿಣಾಮಕಾರಿಯಾದಂತಹ ಔಷಧಿಯಾಗಿದೆ. ಶತಾವರಿ ನರದೌರ್ಬಲ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇದು ಮೂಲಿಕೆಯಾಗಿದೆ. ಹಾಗೆ ಹಾಡೆಬಳ್ಳಿ ತುರಿಕೆ ಮತ್ತು ಚರ್ಮ ಸಂಬಂಧಿತ ಕಾಯಿಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇದು ಮೂಲಿಕೆಯಾಗಿದೆ. ಇನ್ನು ಹಿಪ್ಪಲಿ ಜಾಂಡೀಸು, ಅಸ್ತಮ, ಕಫ ಹೀಗೆ ಅನೇಕ ರೀತಿಯ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿದೆ.